ನಮ್ಮ ಕಥಾನಾಯಕಿ ಹೆಸರು ಸೌಜನ್ಯ. ಒಂದು ಸೊಸೈಟಿಯಲ್ಲಿ ನಾನೊಂದಿಬ್ರು ಮೂರು ಜನರನ್ನ ಚೇಂಜ್ ಮಾಡಿದ್ರೆ ಸರ್, ಈ ಸಿನಿಮಾ ತೋರಿಸಿ ನಾನ್ ಗೆದ್ದಂಗೆ. ಧರ್ಮದ ಕತೆ, that's what I am saying. ಆ ಸಬ್ ಟೈಟಲ್ ಬಂದ್ಬಿಟ್ಟು, ಮತ್ತೆ ಇಲ್ಲಿ ಯಾವುದೇ ಒಂದು ವ್ಯಕ್ತಿಗತವಾಗಿ ಒಬ್ಬರ ಮೇಲೆ ಸಿನಿಮಾ ಅಲ್ವೇ ಅಲ್ಲ ಸರ್ ಇದು. ನೀವ್ ಅನ್ಕೊಂಡಿರೋ ದೇವಸ್ಥಾನ ಅಲ್ಲ ಅದು.
ವರ್ಷಕ್ಕೆ 36,000 ರೇಪ್ಗಳು ನಡೀತವೆ. ನಮಗೆ ಗೊತ್ತಾಗುವಂಥ ಕೇಸ್ಗಳು ಯಾವುದೋ ಒಂದು ಪೊಲಿಟಿಸೈಸ್ಡ್ ಕೇಸ್ ಇರಬಹುದು. ಈ ಥರದ ವಿಷಯ ನಡಿಬಾರ್ದು ಅನ್ನುವಂಥ ಒಂದು ಪಾಯಿಂಟನ್ನು ಇಟ್ಕೊಂಡು. ಎಲ್ರಿಗೂ ನಮಸ್ಕಾರ. ನಮ್ಮ ಸಿನಿಮಾ ಸೌಜನ್ಯ ಗುಣಂ ಧೂರ್ತ ಲಕ್ಷಣಂ ಪ್ರೆಸ್ ಮೀಟಿಗೆ ಬಂದಿರೋ ಎಲ್ರಿಗೂ ಸ್ವಾಗತವನ್ನು ಕೋರ್ತೇನೆ. ಇವತ್ತು ನಮ್ಮ ಧರ್ಮಪತ್ನಿ ಹರ್ಷಿಕಾ ಅವರ ನಿರ್ದೇಶನದ ಸಿನಿಮಾಕ್ಕೆ ಬಂದು ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡೋಕ್ಕೆ ಒಂದು ಅವಕಾಶ ಇವತ್ತು ಸಿಕ್ಕಿದೆ, ಖುಷಿ ಇದೆ. ಭಾರತದಲ್ಲಿ ನಿಮಗೆಲ್ಲ ಒಂದು ಸಣ್ಣ ಫಿಗರನ್ನು ನಾನು ಕೊಡ್ತೇನೆ. ಭಾರತದಲ್ಲಿ 2021ರಿಂದ 2025ರವರೆಗೂ ಆನ್ ಅನ್ ಆವ್ರೇಜ್ ವರ್ಷಕ್ಕೆ 36,000 ರೇಪ್ಗಳು ನಡೀತವೆ. ಲೆಕ್ಕ ಹಾಕಿದ್ರೆ ದಿವಸಕ್ಕೆ ಆಲ್ಮೋಸ್ಟ್ 100 ರೇಪ್ಗಳು ನಡೀತವೆ. ಆದರೆ ನಮಗೆ ಗೊತ್ತಾಗುವಂಥ ಕೇಸ್ಗಳು ಯಾವುದೋ ಒಂದು ಪೊಲಿಟಿಸೈಸ್ಡ್ ಕೇಸ್ ಇರಬಹುದು, ಅಥವಾ ರೇಪ್ ಆ್ಯಂಡ್ ಮರ್ಡರ್ ಆಗಿ ತುಂಬ ಕೆಟ್ಟದಾಗಿ ಮರ್ಡರ್ ಆಗಿರುವಂಥ ಕೇಸ್ ಇರಬಹುದು, ಅಥವಾ ಮೀಡಿಯಾಕ್ಕೆ ಗೊತ್ತಾಗುವಂಥ ಕೇಸ್ಗಳಿರ್ಬೋದು. ಈ ಥರದ ಕೇಸ್ ಮಾತ್ರ ನಮ್ಗೆ ಗೊತ್ತಿರುತ್ತೆ. ಯಾಕೆಂತಂದರೆ ಒಂದು ವರ್ಷದಲ್ಲಿ ನಮಗೆ ನ್ಯೂಸಲ್ಲಿ ಕೇಳಿ ನಾವು ಅರ್ಥಕೊಳ್ಳುವಂಥ ಕೇಸ್ಗಳು ಒಂದು 5ರಿಂದ 10 ಇರಬಹುದು. ಆದರೆ ಒಂದು ವರ್ಷಕ್ಕೆ 36,000 ಹೆಣ್ಣು ಮಕ್ಕಳು ರೇಪ್ ಆಗ್ತಾ ಇದ್ದಾರೆ. ರೇಪ್ ಆಗ್ತಾರೆ, ಪೊಲೀಸಲ್ಲಿ ಕಂಪ್ಲೇಂಟ್ ಆಗುತ್ತೆ, ಒಂದು ಅವರ ಸಂಸಾರದ ಮೇಲೆ ಶೋಷಣೆಗಳಾಗುತ್ತೆ, ಗಲಾಟೆಗಳಾಗುತ್ತೆ, ಅಥವಾ ಕೇಸು ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ, CID, CBI ಎಲ್ಲ ಕಡೆ ಹೋಗುತ್ತೆ. ಆದರೆ ಇಲ್ಲಿವರೆಗೂ ಕನ್ಕ್ಲೂಷನ್ ಅಂತ ಸಿಕ್ಕಿರುವಂಥ ಕೇಸ್ಗಳು ನೀವೇ ಲೆಕ್ಕ ಹಾಕಿ ನೋಡಿದ್ರು ಒಂದೂ ಇಲ್ಲ. ಹಾಗೆ ಈ ಎಲ್ಲ ಭಾರತದಾದ್ಯಂತ ನಡೀತಾ ಇರುವಂಥ ಈ ಥರ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯದ ಯಾವ ಯಾವ ಕೇಸ್ಗಳಿದೆಯೋ ಇದನ್ನೆಲ್ಲ ಒಂದು ರಿಸರ್ಚ್ ಮಾಡಿ ಯಾಕೆ ನಡೀತಾ ಇದೆ, ಯಾವ ಝೋನ್ಸಲ್ಲಿ ಜಾಸ್ತಿ ನಡೀತಾ ಇದೆ ಆ್ಯಂಡ್ ಇದು ಹೇಗೆಲ್ಲ ಮುಚ್ಚಿ ಹೋಗ್ತಾ ಇದೆ ಅನ್ನುವಂಥ ಕಾರಣಗಳ ಬಗ್ಗೆ ನಾವು ಕೂತ್ಕೊಂಡು ಅನಲೈಸ್ ಮಾಡಿ ಒಂದು ಅದ್ಭುತವಾದ ಸ್ಕ್ರಿಪ್ಟನ್ನು ಮಾಡಿದ್ದೇವೆ. ಹೆಣ್ಣು ಮಕ್ಕಳಿಗೆ ನಡೀತಾ ಇರುವಂಥ ಶೋಷಣೆ ಬಗ್ಗೆ ಒಂದು ಹೆಣ್ಣು ಸಿನಿಮಾ ಮಾಡಿದ್ರೇನೆ ಅದಕ್ಕೊಂದು ಅರ್ಥ ಇರುತ್ತೆ. ಪ್ಲಸ್ ಒಂದು ಹೆಣ್ಣಿನ ನೋವು, ಸಮಾಜದಲ್ಲಿ ಹೆಣ್ಣಿಗೆ ಯಾವ್ದ್ಯಾವ್ದು ಥರದಲ್ಲಿ ಶೋಷಣೆಗಳು ನಡೀತಾ ಇದೆ ಅಂತ ಒಂದು ಹೆಣ್ಣು ಗೊತ್ತಾಗೋದು ತುಂಬ ಹೆಚ್ಚಿರುತ್ತೆ ಒಂದು ಗಂಡು ಗೊತ್ತಾಗೋದಕ್ಕಿಂತ. ಸೊ ಅದರಿಂದ ನಾವೆಲ್ಲ ಕೂತು, ನಾವು ಮಧು ಅವರು, ನಮ್ಮ ಪ್ರೊಡ್ಯೂಸರ್ ಅವರು, ಗಣೇಶ್ ಅವರು, ಹಾಗೆ ನಮ್ಮ ಇಡೀ ತಂಡದವರು ಎಲ್ಲ ಕೂತು ಮಾತಾಡಿದಾಗ, ಹೌದು ಇವರು ಹರ್ಷಿಕಾ ಅವರು ಶೀಸ್ ಆಪ್ಟ್ ಅಂತ, ಈ ಥರದ ವಿಷಯ ನಡಿಬಾರ್ದು ಅನ್ನುವಂಥ ಒಂದು ಪಾಯಿಂಟನ್ನು ಇಟ್ಕೊಂಡು, ಈ ಥರ ನಾವು ಸುಮ್ಮನೆ ಬಿಟ್ಟರೆ ಈ ಥರ ನಡೀತಾನೇ ಇರುತ್ತೆ ಅನ್ನುವಂಥ ಒಂದು ಪಾಯಿಂಟನ್ನು ಇಟ್ಕೊಂಡು ನಾವೆಲ್ಲ ಕೂತ್ಕೊಂಡು ಪ್ಲ್ಯಾನ್ ಮಾಡಿ ನಮ್ಮ ಕಿಶೋರ್ ಸರ್ ಅವ್ರನ್ನ ಭೇಟಿಯಾದ್ವಿ. ನಮಗೊಂದು ಆಸೆ ಇತ್ತು, ತುಂಬ ದಿವಸದಿಂದ ಒಂದು ಆಸೆ ಇತ್ತು, ಕಿಶೋರ್ ಸರ್ ಅಂತ ಒಬ್ಬರು ಮಹಾನ್ ನಟ, ನಮ್ಮ ಇಂಡಸ್ಟ್ರಿಯ one of the greatest performers, ಅವ್ರ ಜೊತೆ ಒಂದು ಸಿನಿಮಾ ಮಾಡಬೇಕು ಅಂತಿತ್ತು. ಆದರೆ ಈ ಸಿನಿಮಾದಲ್ಲಿ ಬರುವಂತಹ ಒಂದು ಮುಖ್ಯ ಪಾತ್ರ ಅಂದರೆ ಇಡೀ ಸಿನಿಮಾನೇ ಅವರ ಮೂಲಕ ಅವರ ಕಣ್ಣಿಂದ ಜನರಿಗೆ ತಲುಪಿಸುವಂಥ ಒಂದು ಪ್ರಯತ್ನ ಮಾಡಬಹುದು ಅಂತ ಹೇಳಿ ನಾವು ಕಿಶೋರ್ ಸರ್ನ ಭೇಟಿಯಾದಾಗ he was very very happy. ಅವರು ಅವರ ಅದಕ್ಕೆ ಎಲ್ಲದಕ್ಕಿಂತ ಅವರ ಸಿಂಪ್ಲಿಸಿಟಿಯನ್ನು ನೋಡಿ ನಾವು ಬೆರಗಾಗೋದ್ವಿ. ಅವ್ರನ್ನ ಭೇಟಿಯಾಗಿ ಅವರನ್ನ ಮಾತಾಡ್ಸಾದ್ಮೇಲೆ ಇಷ್ಟು ದೊಡ್ಡ ನಟ ಅದು ಹೇಗೆ ಈ ಥರ ಅಂತ ನಾವು ಅವ್ರನ್ನ ಪ್ರಶ್ನೆಗಳು ಕೇಳ್ತಾನೆ ಇದ್ವಿ, ಅವತ್ತಿಂದಾನೇ ಕೇಳ್ತಾನೆ ಬಂದಿದ್ವಿ. ಸರ್ ಹೆಂಗ್ ಸರ್ ನೀವು ಹಿಂಗೆ, ನಾನು ಹಿಂಗೆ, ಏನ್ ಇದರಲ್ಲಿ ಏನು ವಿಶೇಷ ಏನಿದೆ ಅಂತ ಹೇಳ್ತಾರೆ ಅವರು. ಸೊ ಇಂಥ ಒಂದು ಅದ್ಭುತವಾದ ನಟ, ಸೊ ಎಕ್ಸೈಟೆಡ್. ಬಟ್ ಇವ್ರನ್ನ ಭೇಟಿ ಆಗುವಾಗ ನನಗೆ <clears throat> it was a very different experience. So ಅವರು ತುಂಬ ಖುಷಿಯಾಗಿ ಈ ಒಂದು ನಮ್ಮ ಕಥೆಯನ್ನು ಕೇಳಿ, ಅಂದರೆ ಫುಲ್ ಕತೆ ಅಲ್ಲ, ಅವರಿಗೆ ಎಷ್ಟಾಗುತ್ತೋ ನಾವು ಅಷ್ಟನ್ನ ಎಕ್ಸ್ಪ್ಲೇನ್ ಮಾಡಿದ್ವಿ. ಅವರು ಇದನ್ನ ಕೇಳಿ ತುಂಬ ಖುಷಿಯಿಂದ ಒಪ್ಕೊಂಡ್ರು. ಸೊ ಅಲ್ಲಿಂದ ನಮಗೊಂದು ಆನೆ ಬಲ ಬಂದಂಗಾಯ್ತು. ಸೊ ಒಂದು ಟ್ರಿಪಲ್ ಸ್ಕ್ರೀನ್ ಪ್ಲೇ ಥರದಲ್ಲಿ as a creative director, by the way, ನಾನು ನಮ್ಮ ಹೆಂಡತಿಯವರಿಗೆ, ಧರ್ಮಪತ್ನಿಯವರಿಗೆ ಸಪೋರ್ಟ್ ಮಾಡೋದಕ್ಕೆ ಕ್ರಿಯೇಟಿವ್ ಡೈರೆಕ್ಟರ್ ಆಗಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೇನೆ. ಸೊ ಒಂದು ಕ್ರಿಯೇಟಿವ್ ಡೈರೆಕ್ಟರ್ ಆಗಿ ಅವರ ವಿತ್ ಪರ್ಮಿಷನ್ ನಾವೊಂದು ಪ್ಯಾರಲಲ್ ಸ್ಕ್ರೀನ್ ಪ್ಲೇ, ಅಂದರೆ ಟ್ರಿಪಲ್ ಸ್ಕ್ರೀನ್ ಪ್ಲೇ ಒಂದು ಕಾನ್ಸೆಪ್ಟನ್ನು ಇಂಟ್ರೊಡ್ಯೂಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾ ಇರುವಂಥ ಒಂದು ಸಿನಿಮಾ. ಆ್ಯಂಡ್ ಎಲ್ಲ ಹೆಣ್ಣು ಮಕ್ಕಳಿಗೂ ರಿಲೇಟ್ ಮಾಡ್ಕೊಳ್ಳುವಂಥ ಒಂದು ಸಿನಿಮಾ ಆಗುತ್ತೆ. ಆ್ಯಂಡ್ ಒಂದು ಹೆಣ್ಣು ರೇಪ್ಗೆ ಒಳಗಾದಾಗ ಅವರ ಮನಸ್ಥಿತಿ ಯಾವ ಥರದಲ್ಲಿ ಇರುತ್ತೆ ಆ ಸನ್ನಿವೇಶದಲ್ಲಿ, ಅದಾದ ಮೇಲೆ ಅವರ ಮನಸ್ಥಿತಿ ಹೇಗಿರುತ್ತೆ, ಅದನ್ನ ಒಬ್ಬ ಇನ್ವೆಸ್ಟಿಗೇಟಿವ್ ಆಫೀಸರ್ ಆಗಿ ಕಿಶೋರ್ ಸರ್ ಅವರು ಹೇಗೆ ಅದನ್ನ ನೋಡ್ತಾರೆ, ಅವರ ಕಣ್ಣಿಂದ ಅವರ ದೃಷ್ಟಿಕೋನದಲ್ಲಿ ಹೇಗೆ ನೋಡ್ತಾರೆ, ಅವ್ರು ಹೇಗೆ ತೋರಿಸ್ತಾರೆ ಅನ್ನುವಂಥ ಒಂದು ಇದರಲ್ಲಿ ಸ್ಕ್ರೀನ್ ಪ್ಲೇಯಲ್ಲಿ ಈ ಕತೆ ಹೋಗುತ್ತೆ. ಸೊ ನಾನು ಜಾಸ್ತಿ ಮಾತಾಡಲ್ಲ, ಡೈರೆಕ್ಟರ್ ಅವರು ಇನ್ನು ನಿಮಗೆಲ್ಲ ಡೀಟೇಲ್ಸನ್ನು ಕೊಡ್ತಾರೆ. ಬಟ್ ಒಂದು ಯೂನೀಕ್ ಆಗಿರೋ, ಟಚಿಂಗ್ ಆಗಿರುವಂತಹ, ರಿಯಾಲಿಟಿಗೆ ಹತ್ತಿರ ಆಗಿರುವಂತಹ ಒಂದು ಸಿನಿಮಾನ ಮಾಡೋಣ ಅಂತ ಈ ಒಂದು ಕಥೆಯನ್ನು ಚೂಸ್ ಮಾಡಿದ್ದೀವಿ. ಸೊ ನಿಮ್ಮೆಲ್ಲರ ಹಾರೈಕೆ, ನಿಮ್ಮೆಲ್ಲರ ಸಪೋರ್ಟ್ ಯಾವತ್ತೂ ಇರಲಿ ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಆಮೇಲೆ ಬೇಸಿಕಲಿ ಬಂದು ಸಿನಿಮಾ ಇದು ಬಂದು ಪಕ್ಕಾ ಕ್ರೈಮ್ ಥ್ರಿಲ್ಲರ್ ಸಿನಿಮಾ, ಅದು ವಿಷಯ. ಕ್ರೈಮ್ ಥ್ರಿಲ್ಲರು ಅದಲ್ಲದೆ ವಿಷಯ ಏನು ಅಂದರೆ, ನಾವು ಇದನ್ನು ಆಲ್ಮೋಸ್ಟ್ ಅಟ್ ಎ ಟೈಮಲ್ಲೇ 5 ಲ್ಯಾಂಗ್ವೇಜಲ್ಲಿ ಶೂಟಿಂಗ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅದರಿಂದ ಕಿಶೋರ್ ಸರ್ ಇದ್ದಾರೆ, ನಮ್ಮ ಮಂಜು ಇದ್ದಾರೆ, ನಮ್ಮ ಸುಧಿ ಇದ್ದಾರೆ, ಯಶ್ ಶೆಟ್ಟಿ ಇದ್ದಾರೆ ಇಲ್ಲಿ. ಅದು ಬಿಟ್ಟು ತೆಲುಗುವಿಂದ, ತಮಿಳಿಂದ ಮತ್ತು ಹಿಂದಿಯಿಂದ ಆರ್ಟಿಸ್ಟ್ನ ಕರೋ ಥರ ಪ್ಲ್ಯಾನ್ ಇದೆ. ಮಿಕ್ಕಿದೆಲ್ಲ ಯಾರು ಬರ್ತಾರೆ ಎಲ್ಲ ಬರ್ತಿರೋದೆಲ್ಲ ಓವರ್ 3 ದಿನ ಪ್ಲ್ಯಾನ್ ಮಾಡಿ ಎಲ್ಲ ತೋರಿಸ್ತೀವಿ. ಇದು ಫಸ್ಟ್ ಬರೀ ಇದು ಮಾತ್ರ, ಇದು ಡಿಜಿಟಲ್ ಮಾತ್ರ ಪೋಸ್ಟರ್ ಮಾಡಿದ್ದೀವಿ, ಪೋಸ್ಟರ್ ರಿಲೀಸ್ ಮಾಡಿದ್ದೀವಿ. ಸೊ ಆದ್ದರಿಂದ ನಿಮ್ಮ ಸಪೋರ್ಟು ಹೀಗೆ ಇರಲಿ. Thank you.
Sir, actually full title ಬಂದು ಚಿ ಸೌಜನ್ಯ ಗುಣಂ ದೌತ್ಯ ಲಕ್ಷಣಂ ಅಂತ, ಬಟ್ ಅದನ್ನ ನಾವು ಚಿ ಸೌಜನ್ಯ ಅಂತ ಶಾರ್ಟ್ ಫಾರ್ಮಲ್ಲಿ ಕರಿತಾ ಇದ್ದೀವಿ ಸರ್, ಅಷ್ಟೇ. ಇಲ್ಲ, ಆಕ್ಚುಯಲ್ ಟೈಟಲ್ ಫುಲ್ ಬರುತ್ತೆ ಸರ್, ಚಿ ಸೌಜನ್ಯ ಗುಣಂ ಧೂರ್ತ ಲಕ್ಷಣಂ ಅಂತ. ಬಟ್ ನಾವು ಹೇಳುವಾಗ ಚಿ ಸೌಜನ್ಯ ಅಂತಾನೆ ಹೇಳ್ತಾ ಇದೀವಿ. ಇಲ್ಲ, ನಾವು ರಿಜಿಸ್ಟರ್ ಮಾಡಿರೋದು ಫುಲ್ ಇದೆ. ಇಲ್ಲಿ ನಾವು ಇದು because print ಅಲ್ಲಿ ಫುಲ್ ಬರ್ತಾ ಇರ್ಲಿಲ್ಲ ಅಂತ we put so much ಅಷ್ಟೇ. ಅದು ತುಂಬಾ ಕ್ಲಮ್ಸಿ ಆಗುತ್ತೆ ಅಂತ ಇಷ್ಟೇ ಹಾಕಿರೋದು. ಬಟ್ ನೀವು ಡಿಜಿಟಲ್ ಪೋಸ್ಟರ್ ನೋಡಿದ್ರಲ್ಲ, ಅದರಲ್ಲಿ ಫುಲ್ ಇದೆ.
ಇದು ಡೈರೆಕ್ಷನ್ ಅನ್ನೋದು ಪ್ರೊಡಕ್ಷನ್ ಮಾಡ್ತೀನಿ ಅಂತ ನಾನು ನಿಮ್ಮೆಲ್ರಿಗೂ ಹೇಳಿದೆ, ನಾನು ಮಾಡ್ತೀನಿ ಪ್ರೊಡಕ್ಷನ್ ಅಂತ, ಅದನ್ನು ಕೂಡ ಪ್ಲಾನಿಂಗ್ ಅಲ್ಲಿ ಇದೆ. ಬಟ್ ಡೈರೆಕ್ಷನ್ ಎಲ್ಲೋ ಒಂದ್ ಕಡೆ ನಾನು ಅನ್ಕೊಂಡಿರ್ಲಿಲ್ಲ ನಾನು ಮಾಡಬಹುದಾ, ನಾನು ಮಾಡ್ತೀನ ಅಂತ. ಬಟ್ ಈ ತರದ್ ಒಂದಷ್ಟು ಇನ್ಸಿಡೆಂಟ್ಸ್ ಆದಾಗ, ಒಂದಷ್ಟು ಹೆಣ್ಮಕ್ಳಿಗೆ ಈ ತರ ದೌರ್ಜನ್ಯ ಆದಾಗ, ಒಂದಷ್ಟು ಕಡೆಗಳಲ್ಲಿ ನಾವು ಹೋಗಿ ಹೋರಾಟ ಮಾಡಿದಾಗ ಎಲ್ಲೋ ಒಂದ್ ಕಡೆ ಮನ್ಸಿನ ಆಳದಲ್ಲಿ ಅದೊಂದು ಆಸೆ ಇತ್ತು, ಇಲ್ಲ ಈ ತರದ ಕಥೆನ ತಗೋಬೇಕು, ಈ ತರದ್ ಏನಾದ್ರೂ ಒಂದು ಸೋಷಿಯಲ್ ಮೆಸೇಜ್, ಆ ಸಿನಿಮಾ ನೋಡಿ ಏನಾದ್ರೂ ಒಂದು ನಾನೊಂದ್ ಇಬ್ಬರನ್ನ ಇಲ್ಲ ಮೂರ್ ಜನರನ್ನ ಚೇಂಜ್ ಮಾಡಕ್ ಆಗುತ್ತಾ ಅನ್ನೋ ಒಂದು ಶಕ್ತಿ ನನ್ನಲ್ಲಿ ಇದೆಯಾ, ಆ ತರ ಇದ್ರೆ ನಾನು ಆ ತರದೊಂದು ಸಬ್ಜೆಕ್ಟ್ ತಗೊಂಡ್ ನಾನು ಮಾಡ್ತೀನಿ ಅನ್ನೋ ಒಂದು ಆಸೆ ಇತ್ತು. ಬಟ್ ಈಗ ನನ್ಗೆ ನನ್ನ ಧರ್ಮ ಗಡ್ಡ ಅಂತ ಹೇಳ್ತೀನಿ, ಭುವನ್ ಅವರು ಮತ್ತೆ ನಮ್ಮ ಪ್ರೊಡ್ಯೂಸರ್ ಮಧು ಅವರು, ಇವರೆಲ್ಲರೂ ನನ್ಗೆ ಸಪೋರ್ಟ್ ಮಾಡಿ, ಇಲ್ಲ ಮೇಡಮ್ ನೀವು ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ, ನಿಮಗೆ ಯಾವ ತರ ಇನ್ಪುಟ್ಸ್ ಬೇಕು, ನಿಮ್ಗೆ ಯಾವ ತರ ಸಪೋರ್ಟ್ ಬೇಕು ನಾವು ಮಾಡ್ತೀವಿ, ನೀವು ನಿಂತ್ಕೊಳ್ಳಿ, ನೀವು ಮಾಡಿ ಅಂತ. ಸೊ ನಾವೆಲ್ಲ ಡಿಸ್ಕಸ್ ಮಾಡಿ ಈ ತರದೇ ಸಬ್ಜೆಕ್ಟ್ ಮಾಡ್ಬೇಕು, ಈ ತರದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ಬೇಕು ಅಂತ ಹೇಳಿ ನಾವು ಈ ಒಂದು ಸಿನಿಮಾನ ಚೂಸ್ ಮಾಡಿದ್ವಿ. ಭುವನ್ ಅವ್ರು ಹೇಳ್ದಂಗೆ ನಿಮ್ಗೆ ಗೊತ್ತು, ನಾವೇ ಪ್ರೆಸ್ ಮೀಟ್ಗಳಲ್ಲಿ ನಾವೇ ಡಿಸ್ಕಸ್ ಮಾಡಿದಾಗ ಮಾತಾಡ್ಕೊಂಡಿದೀವಿ. ಅಲ್ಲ, ಅಷ್ಟು ಒಂದು ಕ್ರೌರ್ಯತೆಯಿಂದ ಕೊಲ್ಬೇಕಿತ್ತ, ಅಷ್ಟು ಒಂದು ಅಂದ್ರೆ ನಾವು ಸಿನಿಮಾ ಪ್ರಮೋಷನ್, ಸಿನಿಮಾ ಇದಕ್ಕೆ ಬಂದಾಗ ನಮ್ಮ ಕಾನ್ವರ್ಸೇಷನ್ಸ್ ಅದಾಗ್ತಿತ್ತು ಅಲ್ಲ ವಾಸು ಸರ್, ನಾವು ಈ ತರ ರೇಪ್ ಮಾಡ್ಬಿಟ್ರಲ್ಲ, ಈ ತರ ಮರ್ಡರ್ ಮಾಡ್ಬಿಟ್ರಲ್ಲ, ಇಷ್ಟೊಂದು ದೌರ್ಜನ್ಯ ಬೇಕಿತ್ತ, ಆ ಹೆಣ್ಮಗು ಪಾಪ ಏನ್ ಮಾಡಿತ್ತು ಅಂತ ನಾವು ಮಾತಾಡ್ಕೊಂಡಿದೀವಿ. ಸೊ ನಾನ್ ಹೇಳೋದು ಇದು ಸಿನಿಮಾ ಇಲ್ಲ ಬರೀ ಪೊಲಿಟಿಕಲ್ ಇಲ್ಲ ಇನ್ನೊಂದ ಅಂತದ್ ಬರದೇ ಇಲ್ಲ. ನನ್ನ ಪ್ರಕಾರ ಒಂದು ಹೆಣ್ಣು ನಮ್ಮ ಮನೆಯಲ್ಲೆಲ್ಲ ಹೆಣ್ಮಕ್ಳು ಇದಾರೆ. ಎಲ್ಲ ಹೆಣ್ಮಕ್ಳು ಮನ್ಸಿಗೆ ನಾವು ಮಿಡಿತೀವಿ, ನಮಗ್ ನೋವಾಗತ್ತೆ. ಸೊ ಅದಕ್ಕೊಂದು ಆ ಒಂದು ಕಾರಣಕ್ಕೆ ಈ ತರದ ಒಂದು ಸಬ್ಜೆಕ್ಟ್, ಕಮರ್ಷಿಯಲ್ ಸಿನಿಮಾ, ಹೊಡಿ ಬಡಿ ಸಿನಿಮಾ ಇಲ್ಲ ಲವ್ ಸಬ್ಜೆಕ್ಟ್ ತಗೊಂಡು ನಾನು ಬರ್ಬೋದಿತ್ತು ನಿರ್ದೇಶಕಿಯಾಗಿ. ಆದ್ರೆ ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂತ ಸಿನಿಮಾ ನಾನು ಮಾಡ್ಬೇಕು ಅನ್ನೋ ಆಸೆಯಲ್ಲಿ, ಹಾಗೆ ನನಗೆ ನಮ್ಮ ಟೀಮ್ ಈಗ ಕಿಶೋರ್ ಸರ್ ಅಂತ ಅದ್ಭುತ ನಟ ನನಗೆ ಸಿನಿಮಾದಲ್ಲಿ ಸಿಕ್ಕಿರೋದು ನನ್ನ ಅದೃಷ್ಟ. ನನ್ನ ಮೊದಲನೇ ನಿರ್ದೇಶನದ ಸಿನಿಮಾಕ್ಕೆ ಕಿಶೋರ್ ಸರ್ ಅಂತ ನಟ. ನನ್ಗೆ ಜಾಸ್ತಿ ಕೆಲಸ ಇರಲ್ಲ ಸರ್, ನಿಜವಾಗ್ಲೂ ನಾನ್ ನಿಮ್ಮ ಹತ್ರ ತುಂಬಾ ಕಲಿತೀನಿ ಈ ಸಿನಿಮಾ ಡೈರೆಕ್ಟ್ ಮಾಡ್ತಾ. ಅಂಡ್ ಅಫ್ಕೋರ್ಸ್ ಸುದಿ ಅವರು, ಉಗ್ರಂ ಮಂಜು ಅವರು, ಇನ್ನೂ ಸಾಕಷ್ಟು ಅದ್ಭುತವಾದ ನಟರಿದ್ದಾರೆ ಸಿನಿಮಾದಲ್ಲಿ. ಸೊ ನನಗೆ ಜಾಸ್ತಿ ಕಷ್ಟ ಆಗಲ್ಲ. ಆದ್ರೆ ಈ ಕಾನ್ಸೆಪ್ಟ್ ನ ಒಂದು ಜನರ ಮನ್ಸಿನ ಆಳಕ್ಕೆ ನೀಟೋ ಹಾಗೆ, ನಾಟೋ ಹಾಗೆ, ಅವ್ರಿಗದು ಅರ್ಥ ಆಗೋ ಹಾಗೆ, ನಾನು ಹೇಳಿದ್ನಲ್ಲ, ಒಂದು ಸೊಸೈಟಿಯಲ್ಲಿ ನಾನೊಂದಿಬ್ರು ಮೂರ್ ಜನರನ್ನ ಚೇಂಜ್ ಮಾಡಿದ್ರೆ ಸರ್ ಈ ಸಿನಿಮಾ ತೋರಿಸಿ ನಾನ್ ಗೆದ್ದಂಗೆ. That is the whole concept. This is a universal story because Bhuvan ಅವ್ರು ಹೇಳ್ದಂಗೆ ಸರ್, ನೆನ್ಸ್ಕೊಳ್ಳಿ ಸರ್, 31,000 ಹೆಣ್ಮಕ್ಳು ರೇಪ್ ಅಂಡ್ ಮರ್ಡರ್ ಆಗ್ತಾರೆ ಅಂತ ಹೇಳಿದ್ರೆ ಒಂದು ವರ್ಷದಲ್ಲಿ it's unimaginable sir. ಅಂದ್ರೆ ಅಷ್ಟು ಮಕ್ಕಳೇ ಹುಟ್ಟಲ್ಲ ಅನ್ಸುತ್ತೆ, ಅಷ್ಟು ಹೆಣ್ಮಕ್ಳು ಒಂದು ದೌರ್ಜನ್ಯ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗುತ್ತೆ. So this is not about one girl, this is about so many girls who have gone through this. So ಇಲ್ಲಿ ಯಾವುದೇ ಒಂದು ಹೆಣ್ಣು ಮಗು ಬಗ್ಗೆ ಅಲ್ಲ ಸರ್, ಅದು ನಮ್ಮ ಕಥಾನಾಯಕಿ ಹೆಸರು, ನಮ್ಮ ಕಥಾನಾಯಕಿ ಹೆಸರು ಸೌಜನ್ಯ. ಬಟ್ ಇಲ್ಲಿ ಯಾವುದೇ ವ್ಯಕ್ತಿಗತವಾಗಿ ಇವ್ರ ಮೇಲೆ ಅವ್ರ ಮೇಲೆ ಅಂತ ನಾವು ಸಿನಿಮಾ ಮಾಡ್ತಾ ಇಲ್ಲ. This is over all, yeah, ಅಂದ್ರೆ this is over all like ನಾವು ಒಂದು ಕಾನ್ಸೆಪ್ಟ್ ಹೇಳಕ್ ಹೊರಟಿದೀವಿ ಇಲ್ಲಿ. ಯಾವುದೇ ಒಂದು ಸ್ಪೆಸಿಫಿಕ್ ಆಗಿ ಇದೇ ಜಾಗ ಇದು ಅಂತ ಏನೂ ಇಲ್ಲ. ಸೊ ಬೇಸಿಕಲಿ ಒಂದು ಹೆಣ್ಣಿಗೆ ಆಗ್ತಾ ಇರುವಂತ ಒಂದು ದೌರ್ಜನ್ಯ, ಅವಳ ಸುತ್ತ ನಿಂತಿರುವಂತ ಒಂದು ನರಭಕ್ಷರ ತರ ಇರುವಂತ ಒಂದಷ್ಟು ಗಂಡಸರು, ಅವಳಿಗೆ ನೋವು ಮಾಡ್ತಾ ಇರುವಂತ ಒಂದಷ್ಟು ಗಂಡಸರು, ಆಮೇಲೆ ಸುತ್ತಮುತ್ತ ಏನೂ ಆಗಿಲ್ಲ, ನಮ್ ಸುತ್ತ ಏನೂ ಆಗಿಲ್ಲ ಅಂತ ಬಾಯಿ ಮುಚ್ಕೊಂಡಿರುವಂತ ಜನ. ಧರ್ಮದ ಕತೆ, that's what I am saying. ಆ ಸಬ್ ಟೈಟಲ್ ಬಂದ್ಬಿಟ್ಟು ಈಗ ನಾವು ಚೇಂಜ್ ಮಾಡಿರೋದು. ಸೊ ಅದರ ಬದಲು ಈಗ ನಾವು ಚೇಂಜ್ ಮಾಡಿರೋದು ಸೌಂದರ್ಯ. No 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 no, ನಾವು ಈಗ ಅಲ್ಲಲ್ಲ, ಸಬ್ ಟೈಟ್ಲ್ ಅವರು ಧರ್ಮದ ಕಥೆಯಲ್ಲೇ ಹೆಣ್ಣಿನ ಕಥೆ ಅಂತ ಅದನ್ನೇ ಇವಾಗ ನಾವು ಚೇಂಜ್ ಮಾಡಿದೀವಲ್ವಾ? ಸೌಜನ್ಯ ಲಕ್ಷಣಂ ದೂರ್ತಲ. ಹಾ, yeah, so sub title ನಾವು ಸರ್ ಸಬ್ ಟೈಟಲ್ ಅದೇ ಇರುತ್ತೆ ಅಂತ ನಾವು ಇನ್ನೂ ಡಿಸ್ಕಷನ್ ಮಾಡ್ತಾ ಇದೀವಿ. ಇದು ಆಕ್ಚುಲಿ ಏನಂದ್ರೆ ಫಸ್ಟ್ ನೀವು ನೋಡಿದ್ರಲ್ಲ ಅಲ್ಲಿ ನಾವು ಆಕ್ಚುಲಿ ಓಕೆ, ನಾವು ಆಕ್ಚುಲಿ ಸಬ್ ಟೈಟಲ್ ಚೇಂಜ್ ಆಗಿದೆ ನೀವು ಪೋಸ್ಟರ್ ನೋಡಿದ್ರೆ. ಸೊ ಸಬ್ ಟೈಟಲ್ ಅದೇ ಇರಲ್ಲ.
ಮತ್ತೆ ಇಲ್ಲಿ ಯಾವುದೇ ಒಂದು ವ್ಯಕ್ತಿಗತವಾಗಿ ಒಬ್ಬರ ಮೇಲೆ ಸಿನಿಮಾ ಅಲ್ವೇ ಅಲ್ಲ ಸರ್ ಇದು. ಅದಂತೂ ಕ್ಲಾರಿಟಿ ಇದೆ ನಮ್ಗೆ. ಒಬ್ಬರ ಮೇಲೆ ಒಂದು ಕತೆ, ಒಂದು ಹೆಣ್ಣಿನ ಮೇಲೆ ಅಲ್ಲ, ಓವರ್ ಆಲ್ ನಡೆದಿರುವಂತಹ ಅಷ್ಟು ಹೆಣ್ಣು ಮಕ್ಕಳಿಗೆ ಒಂದು ನ್ಯಾಯ ಒದಗಿಸೋದಕ್ಕೆ ಮಾಡ್ತಾ ಇರುವಂತ ಸಿನಿಮಾ ಇದು. ಏನಂದ್ರೆ ಸೌಜನ್ಯ ಅನ್ನೋದು ನಮ್ಮ ಕಥಾನಾಯಕಿ ಹೆಸರು, ಬಟ್ ಇಲ್ಲಿ ಬರೀ ಆ ಒಂದು ಲಕ್ಷಣಗಳು. ಇವಾಗ ಕೆಲವರು ತುಂಬಾ ಏನ್ ಹೇಳೋದು ಸೌಜನ್ಯವಾಗಿರ್ತಾರೆ, ಬಟ್ ಅವ್ರು ಮಾಡ್ತಾ ಇರೋ ಕೆಲ್ಸಗಳು ಬೇರೆ ಬೇರೆ ತರ ಇರುತ್ತೆ. ಸೊ ಹಾಗೇನು ತುಂಬಾ ಸೌಜನ್ಯವಾಗಿದ್ರು ತುಂಬಾ ಕ್ರೌರ್ಯತೆ ನಡೆಯುತ್ತೆ ಹೆಣ್ಮಕ್ಳ ಮೇಲೆ. ಸೊ ಈ ರೀತಿಯಲ್ಲಿ ಅಷ್ಟೇ ಅಲ್ಲದೆ ಯಾವುದೇ ಒಂದು ಕಥಾನಾಯಕಿ, ನಾನು ಹೇಳಿದೆ ನನ್ನ ಕಥಾನಾಯಕಿ ಹೆಸರು ಸೌಜನ್ಯ, ಬೇರೆ ಏನು ಅಲ್ಲ. ಹಾ, ಯಾವುದು ಇಲ್ಲ ಇಲ್ಲ ಇಲ್ಲ, ಆ ಪ್ರಕರಣ ಬಗ್ಗೆ ನಾವು ಏನು ಮಾತಾಡ್ತಾನೆ ಇಲ್ಲ. This is going to be, ನಾನು ಹೇಳ್ತಿದ್ದೀನಲ್ಲ, ಇದು ನಾನು ನೀವು ನಾವೆಲ್ಲರೂ ಸೇರ್ಕೊಂಡು ಎಲ್ಲಾ ಹೆಣ್ಮಕ್ಳು ಕನೆಕ್ಟ್ ಆಗುವಂತ ಸಬ್ಜೆಕ್ಟ್ ಆಗಿರುತ್ತೆ. ಒಂದು ಹೆಣ್ಮಗು ಬಗ್ಗೆ ಕತೆ ಅಲ್ಲ. It is not <laughs> what you are expecting. <laughs> ನೀವ್ ಅನ್ಕೊಂಡಿರೋ ದೇವಸ್ಥಾನ ಅಲ್ಲ ಅದು. ಸೊ ನಾನ್ ಹೇಳ್ತಿರೋದೇನಂದ್ರೆ, ನಾವು ಓವರ್ ಆಲ್ ಈಗ ಒಂದು ಹಳ್ಳಿಯಲ್ಲಿ ಇಲ್ಲ ಒಂದು ಊರಲ್ಲಿ ಇರುವಂತದ್ದು ಒಂದಷ್ಟು ಅಂಶಗಳನ್ನ ನಾವು ತೋರಿಸಿದೀವಿ ಹೊರತು ಯಾವುದನ್ನು ನಾವು ಇದು ಇದೆ ಅಂತ ತೋರಿಸ್ತಾ ಇಲ್ಲ.
ತುಂಬ ಮುಖ್ಯವಾದ ವಿಷಯದ ಬಗ್ಗೆ ಒಂದು ಸಿನಿಮಾ ಇದು ಅಂತ ನನಗನ್ಸುತ್ತೆ. ಈ ವಿಷಯ ಯಾಕೆ ಅಂದರೆ ತುಂಬ ದೊಡ್ಡ ಸಮಸ್ಯೆ. ನಾವು ನಮ್ಮ ಮನೆಯಲ್ಲಿ ನಡೆದಿಲ್ಲ ಅನ್ನೋದಕ್ಕೆ ಕಣ್ಣು ಮುಚ್ಕೊಂಡು ಎಲ್ಲ ಚೆನ್ನಾಗಿದೆ, ಎಲ್ಲ ಆರಾಮಾಗಿದೆ, ನಮ್ಮ ಇಂಡಸ್ಟ್ರಿಯಲ್ಲಿ ಮೀಟು ಇಲ್ಲ ಅಂತ ಹೇಳಿದ್ರಲ್ಲ, ಹಾಗೆ ಇಲ್ಲೇನು ನಡೆದಿಲ್ಲ ಅಂತ ಡಿನಯಲಲ್ಲಿದ್ದೀವಿ. ಆದರೆ ಅಂಕಿಅಂಶಗಳು ಬೇರೆನೇ ಕತೆ ಹೇಳ್ತಾ ಇದೆ. ಅದು ಅವ್ರು ಹೇಳಿದ ಅಂಕಿಅಂಶಗಳು ರಿಪೋರ್ಟೆಡ್ ಕೇಸಸ್, ರಿಪೋರ್ಟ್ ಆಗದೆ ಹೋಗೋ ಕೇಸಸ್ ಇದರ ಡಬಲ್ ಟ್ರಿಪಲ್ ಇರುತ್ತೆ. ಯಾಕಂದರೆ ನಮ್ಮ ಸಮಾಜವೇ ಆಗಿದೆ. ಟೈಟಲ್ ನನಗೆ ಮುಖ್ಯ ಆಗಲಿಲ್ಲ. ಜೊತೆಗೆ ಆ ಕ್ಯಾಪ್ಷನ್ ನಾನು ಏನಾದ್ರು ಬಿಟ್ಟರೆ ನಾನು ಕರೆಕ್ಷನ್ ಮಾಡ್ತೀನಿ. ಒಂದು ಹೆಣ್ಣಿನ ಕತೆ ಅಲ್ಲ, ಇದು ಒಂದು ಗಂಡಿನ ಕತೆ ಆಗಬೇಕು ಅಂತ, ಒಂದೊಂದು ಗಂಡಿನ ಕತೆ ಆಗಬೇಕು. ಯಾಕೆಂದರೆ ಅತ್ಯಾಚಾರ ಮಾಡ್ತಾ ಇರೋರು ನಾವು ಗಂಡಸರು. ಗಂಡಸರ ಪ್ರತಿನಿಧಿಗಳಾಗಿ ನಾವಿಲ್ಲಿ ನಿಂತ್ಕೊಂಡು, ತಪ್ಪಿತಸ್ಥರಾಗಿ ನಿಂತ್ಕೊಂಡು ಅದನ್ನು ನೋಡಬೇಕಾಗಿರೋ ಆ ಅನಿವಾರ್ಯತೆ ನಮಗಿದೆ ಇವತ್ತು. ಈ ವಿಷಯ ಯಾಕೆ ಅಂದರೆ, ಇವತ್ತು ನೀವು ವರ್ಲ್ಡ್ ವಿಮೆನ್ ಸೇಫ್ಟಿ ಇಂಡೆಕ್ಸ್ ನೋಡಿದ್ರೆ 128ನೇ ಪೊಸಿಷನ್ ಇದ್ದೀವಿ 177 ದೇಶಗಳಲ್ಲಿ. ನಮ್ಮದು ನಮ್ಮ ಕಲ್ಚರ್ ಬಗ್ಗೆ ನಾವು ಮಾತಾಡ್ತೀವಿ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳ್ತೀವಿ, ಶ್ಲೋಕಗಳು ಹೇಳ್ತೀವಿ, ಪೂಜೆ ಮಾಡ್ತೀವಿ, ದೇವರ ಸ್ಥಾನದಲ್ಲಿ ಹೆಣ್ಣನ್ನ ಕೂರಿಸಿದೀವಿ. ಆದರೂ 128ನೇ ಪೊಸಿಷನ್ ಇದ್ದೀವಿ. ಸಾವಿರಾರು ರೇಪ್ಗಳು ನಡೀತಾ ಇವೆ. ಅದು ರಿಪೋರ್ಟೆಡ್, ಅನ್ರಿಪೋರ್ಟೆಡ್ ಬೇಕಾದಷ್ಟು. ಇವತ್ತಿಗೂ ಎಷ್ಟೆಷ್ಟೊಂದು ವಿಡಿಯೋ ಮಣಿಪುರದಲ್ಲಂತ ನಡೆದಂಥ ವಿಡಿಯೋ ತೆಗೆದು ಅದನ್ನು ಪ್ರಚಾರ ಮಾಡಿದಂಥ ಪ್ರಕರಣಗಳು ಹೀಗೆ ಸಾವಿರಾರು.
ಸೊ ನಮ್ಮ ಮನೇಲಿ ನಡೆದಿಲ್ಲ ಅನ್ನೋದಕ್ಕೆ ನಾವು ಆರಾಮಾಗಿದ್ದೀವಿ, ಅದು ಕೂತ್ಕೊಂಡಿದ್ದೀವಿ, ಇಲ್ಲಿ ನಗ್ತೀವಿ, ಮಾತಾಡ್ತೀವಿ, ಎಲ್ಲ ಆಗುತ್ತೆ. ಯಾರ್ದಾರು ಮನೇಲಿ ಇದು ನಡೆದ್ರೆ ನಗೋಕ್ಕಾಗತ್ತಾ? ಆ ಮನೆಗಳ ಪರಿಸ್ಥಿತಿ ನೋಡಿ, ಆ ಅಪ್ಪ ಅಮ್ಮದಿರ ಪರಿಸ್ಥಿತಿ ನೋಡಿ, ಅವರ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರ, ಅವರ ಸಂಬಂಧಿಕರ ಪರಿಸ್ಥಿತಿ ನೋಡಿ. ಸೊ ಹಾಗಾಗಿ ಈ ವಿಷಯದ ಬಗ್ಗೆ ಈ ವಿಷಯ ದಾಖಲಾಗಬೇಕು, ಅದನ್ನು ಸಿನಿಮಾದಂಥ ಪವರ್ಫುಲ್ ಮೀಡಿಯಂ ಮೂಲಕ ಹೇಳಬೇಕು ಅಂತ ನನಗೆ ಅನ್ಸುತ್ತೆ. ಸೊ ಹಾಗಾಗಿ ಸಿನಿಮಾ ಆಗೋದು ಈ ವಿಷಯ ಅನಿವಾರ್ಯತೆ, ಅಗತ್ಯ, ಅನಿವಾರ್ಯ ಅಗತ್ಯ ನಮಗೆ. ನಾವು ನಮ್ಮ ದೇಶ ಅಂತ ಇಟ್ಕೊಳ್ಳೋಣ ಸದ್ಯಕ್ಕೆ. ಪ್ರಪಂಚದಲ್ಲಿ ಎಲ್ಲೆಡೆ ಇದೇ ಥರದ ಪರಿಸ್ಥಿತಿನೇ ಇದೆ. ಬಲಾಢ್ಯರೆಲ್ಲರೂ ಬಲಹೀನರನ್ನ ಶೋಷಿಸೋದು ಅದು ಸಹಜ ಆಗೋಗಿದೆ. ಇವತ್ತೆಲ್ಲೇ ಹೋದ್ರು ಬಹುಜನರು, ಒಂದು ಬಹುಜನರು ಅಂದರೆ ಬಹುಸಂಖ್ಯಾತರು, ಸಾರಿ ಬಹುಜನರು ಅಂತ ಹೇಳ್ಬಾರ್ದು, ಬಹುಸಂಖ್ಯಾತರು ಅಲ್ಪಸಂಖ್ಯಾತರನ್ನ ಮೇಲೆ ದಬ್ಬಾಳಿಕೆ ಮಾಡೋದು, ಬಲಾಢ್ಯರು ಬಲಹೀನರ ಮೇಲೆ ದಬ್ಬಾಳಿಕೆ ಮಾಡೋದು, ಅದು ಸಹಜ ಅನ್ನೋ ಮಟ್ಟಿಗೆ ಒಪ್ಪಿತವಾಗೋಗಿದೆ ಈ ಸಮಾಜದಲ್ಲಿ. ಅದನ್ನು ಪ್ರಶ್ನೆ ಮಾಡಬೇಕು. ಯಾರು ಪ್ರಶ್ನೆ ಮಾಡಬೇಕು? ಈ ಥರದ ಕಲಾ ಮಾಧ್ಯಮಗಳು ಪ್ರಶ್ನೆ ಮಾಡಬೇಕು. ನಾನು ಯಾವಾಗವಾಗ ಹೇಳ್ತಾ ಇರ್ತೀನಿ, ಜನಪರವಲ್ಲದ ಕಲೆ ಅರ್ಥಪೂರ್ಣವಲ್ಲ, ಸಂಪೂರ್ಣವಲ್ಲ ಅಂತ. ಜನರ ಪರವಾಗಿ ನಿಂತ್ಕೋಬೇಕು ಕಲಾ ಮಾಧ್ಯಮಗಳು, ಜನರ ಪ್ರಶ್ನೆಯನ್ನು ಎತ್ತಬೇಕು, ಜನರ ಸಮಸ್ಯೆಗಳನ್ನ ದಾಖಲು ಮಾಡಬೇಕು. ಅದು ಇನ್ನೂ 100 ವರ್ಷ, 1000 ವರ್ಷ ನಮ್ಮ ನೆನಪಾಗಿ ಉಳ್ಕೋಬೇಕು. ನಮ್ಮ ಇತಿಹಾಸದಲ್ಲಿ ನಾವು ಮಾಡಿದ ತಪ್ಪುಗಳನ್ನ ತಿದ್ದುಕೊಳ್ಳೋದಕ್ಕೆ ಒಂದು ಪಾಠ ಆಗಬೇಕು. ಸೊ ಸಿನಿಮಾ ಮೂಲಕ ಬರೋದು ತುಂಬ ಮುಖ್ಯ ಆಗುತ್ತೆ ಅಂತ ನನಗನ್ಸುತ್ತೆ. ಹಾಗಾಗಿ ಈ ವಿಷಯದ ಬಗ್ಗೆ ಸಿನಿಮಾ ಸುಮಾರು ಸಿನಿಮಾಗಳಾಗಿವೆ, ಎಷ್ಟು ಮಾಡಿದ್ರೂ ಸಾಲದು, ಬದಲಾವಣೆ ಏನೂ ಆಗಿಲ್ವಲ್ಲ. ಸೊ ಬದಲಾವಣೆ ತರುವಂಥ ಮಾಧ್ಯಮ ಸಿನಿಮಾ. ಸೊ ಈ ಥರದ ಮಾಧ್ಯಮವನ್ನು ಬಳಸಿ ಈ ವಿಷಯವನ್ನು ಮಾತಾಡಲೇಬೇಕಾದ್ದು ಅನಿವಾರ್ಯತೆ. ಅದು ಯಾವುದೇ ಕೇಸ್ ಆಗಿರ್ಬೋದು, ಒಂದು ಕೇಸಿನ ಬಗ್ಗೆ ಅಂತಲ್ಲ ಇದು. ಅದು ಇವತ್ತು ಸುದ್ದಿಯಲ್ಲಿರೋ ಕಾರಣಕ್ಕೆ ಅದನ್ನು ಬಳಸಿದ್ದಾರೆ ಅಂತನೂ ಅಲ್ಲ. ಯಾಕಂದರೆ ನಿರ್ಭಯ ಅಂತ ಇಟ್ಕೊಂಡ್ರು ಆಗುತ್ತೆ, ಯಾವುದೇ ಇಟ್ಕೊಂಡ್ರು ಆಗುತ್ತೆ. ನಮಗೆ ಇಲ್ಲಿ ಈ ಸಮಸ್ಯೆ ಮುಖ್ಯ ಆಗಬೇಕಾಗತ್ತೆ. ಯಾಕಂದರೆ ಆ ಮಕ್ಕಳು ಯಾರದ್ದೋ ಅಕ್ಕ, ತಂಗಿ, ಮಗಳು, ತಾಯಿ, ಏನು ಬೇಕಾದ್ರೂ ಆಗಿರ್ಬೋದು. ಸೊ ನಾವೆಲ್ಲರೂ ಒಂದು ಸಮಾಜವಾಗಿ ಒಂದು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂದರೆ ಖಂಡಿತ ಈ ಸಮಸ್ಯೆನ ನಾವು ಬಗೆಹರಿಸ್ಕೊಳ್ಳೇಬೇಕಾಗತ್ತೆ. ಅದಕ್ಕೆ ಈ ಸಿನಿಮಾ ಎಲ್ಲೋ ಒಂದು ಕಡೆ ಆ ಆಲೋಚನೆಯ ಬೀಜವನ್ನು ಬಿತ್ತಿದ್ರೆ ದೊಡ್ಡ ಸಾರ್ಥಕತೆ ಈ ಸಿನಿಮಾದ್ದು ಅಂತ ನನಗನ್ಸುತ್ತೆ. ಜೊತೆಗೆ ಈ ವಿಷಯ ಯಾಕೆ ಅದೊಂದು ಮಾತಾಡ್ತಾ ಈ ಅದು ವಿಷಯನ ಸಿನಿಮಾನಲ್ಲಿ ಬರಬೇಕು ಅಂತ, ಈ ಸಿನಿಮಾ ಒಂದು ಹೆಣ್ಣು ಡೈರೆಕ್ಟ್ ಮಾಡಬೇಕು ಯಾಕೆ ಅಂತ ಅದು ಮಾಡ್ತಾ ಇರೋದು ನನಗೆ ಯಾಕೆ ಖುಷಿ ಅನಿಸ್ತು ಅಂದರೆ, ಏನೇ ಮಾಡಿದ್ರು ನಾವು ಶೋಷಕ ಸಮುದಾಯ, ನಾವು ಗಂಡಸರು, ಹೆಣ್ಣು ಶೋಷಿತರು. ಏನೇ ಹೇಳ್ಬೋದು, ಏನೇ ಸಮಾನತೆ ಬಗ್ಗೆ ನಾವು ಪಾಠ ಮಾಡ್ಬೋದು. ಇವತ್ತು ನಮ್ಮಲ್ಲಿ ಪ್ರಜಾಪ್ರಭುತ್ವ ಇದೆ, ಎಲ್ಲರೂ ಸಮಾನ ಅಂತ ಹೇಳೋದು. ಇವತ್ತು ಅಸಮಾನತೆ ಹಾಗೆ ಇದೆ, ಇವತ್ತು ಅಂಕಿಅಂಶಗಳು ತೋರಿಸ್ತಾ ಇದೆ ನಮಗೆ. ಅಂಕಿಅಂಶಗಳು ಸುಳ್ಳು ಹೇಳಲ್ವಲ್ಲ. ಹಾಗಾಗಿ ನಮ್ಮನ್ನು ನಾವು ತಿದ್ಕೊಳ್ಳೋದಕ್ಕೆ ಇದೊಂದು ಅವಕಾಶ ಆಗಬೇಕು. ಜೊತೆಗೆ ಒಂದು ಹೆಣ್ಣಿನ ದೃಷ್ಟಿಯಲ್ಲಿ ಅದು ನಮಗೆ ಕಾಣಬೇಕು. ಸೊ ಗಂಡಿನ ದೃಷ್ಟಿ ಏನೇ ಆದರೂ ಅದು ಥರ್ಡ್ ಪಾರ್ಟಿ ಪರ್ಸ್ಪೆಕ್ಟಿವ್ ಆಗಿ, ಥರ್ಡ್ ಪಾರ್ಟಿನೂ ಅಲ್ಲ ಅದು, ಏನದು ಅಬ್ಯೂಸರ್ ಪಾರ್ಟಿ ಪರ್ಸ್ಪೆಕ್ಟಿವ್. ಯಾರೋ ಕೊಲೆ ಮಾಡಿದವನು ಕೊಲೆ ಬಗ್ಗೆ ಸಿನಿಮಾ ಮಾಡ್ದಂಗೆ ಆಗ್ಬಿಡುತ್ತೆ ನಾವುಗಳು ಮಾಡಕ್ ಹೋದ್ರೆ. ಸೊ ಒಂದು ಹೆಣ್ಣಿನ ದೃಷ್ಟಿಯಿಂದ ಈ ಕಥೆಯನ್ನು ಹೇಳಬೇಕಾದ್ ತುಂಬಾ ಮುಖ್ಯ. ತುಂಬಾ ಚಿಕ್ಕ ಚಿಕ್ಕ ನುವಾನ್ಸಸ್ ಬರಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಹೆಣ್ಣೆ ಇದನ್ನ ಈ ಕಥೆಯನ್ನ ಹೇಳಿದ್ರೆ ಚಂದ ಅಂತ ನನಗನ್ಸುತ್ತೆ. ಹಾಗಾಗಿ ನನಗೆ ಖುಷಿ ಆಯ್ತು ಅವ್ರು ಮಾಡ್ತಾ ಇರೋದು ಈ ಸಿನಿಮಾನ. ಇನ್ನೇನು ಹೇಳೋದಿಲ್ಲ. ಏನಾದ್ರು ಪ್ರಶ್ನೆಗಳಿದ್ದರೆ ಮಾತಾಡುವ ಖಂಡಿತ. ಪ್ರಯತ್ನ ಪಡ್ತಾನೆ ಇರಬೇಕು ಅನ್ಸುತ್ತೆ, ಪ್ರಯತ್ನ ಬಿಡಬಾರ್ದು. ಯಾಕೆಂದ್ರೆ ಪೂರ್ತಿ ಸಮಾಜದ ಒಳಿತಿನ ಪ್ರಶ್ನೆ ಇದು. ಜೊತೆಗೆ ಎಲ್ಲ ನಮ್ಮ ಸುತ್ತಮುತ್ತ ಇರೋ ಎಲ್ಲ ಹೆಣ್ಣು ಮಕ್ಕಳ ಪ್ರಶ್ನೆ. ಇವತ್ತಿಗೆ ಹೆಣ್ಣುಮಕ್ಳು ಸೇಫ್ ಆಗಿಲ್ಲ ಅಂತಾರೆ. ಇಲ್ಲಿ ಬಂದು ಹೋಗೋ ಹೆಣ್ಮಕ್ಳು ಇಲ್ಲಿಂದ ಮನೆಗೆ ಎಲ್ಲರೂ ತಲುಪೋ ತನಕ ಸೇಫ್ ಆಗಿದ್ದಾರಾ ಇಲ್ವಾ ಅಂತ ನಮ್ಮನ್ನೇ ನಾವು ಕೇಳ್ಕೊಂಡ್ರೆ ಪ್ರಶ್ನೆ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ. ಸೊ ಯಾವಾಗ ಏನ್ ಬೇಕಾದರೂ ಆಗ್ಬೋದು. ಆ ಥರದ ಮನಸ್ಥಿತಿಯ ಸಮಾಜವನ್ನು ನಾವು ನಿರ್ಮಾಣ ಮಾಡಿದೀವಿ. ಅದನ್ನು ತಿದ್ದೋದಕ್ಕೆ ಖಂಡಿತ ಸಿನಿಮಾ ಎಷ್ಟೊಂದು ಪ್ರಭಾವಶಾಲಿ ಮಾಧ್ಯಮ ಆಗಿರೋದ್ರಿಂದ ಖಂಡಿತ ಪ್ರಯತ್ನ ಪಡ್ಬೋದು, ಖಂಡಿತ ಸಾಧ್ಯ ಕೂಡ ಇದೆ. ಅಟ್ಲೀಸ್ಟ್ ಒಂದಷ್ಟು ಆಲೋಚನೆಗಳನ್ನ ಬಿತ್ತೋದಕ್ಕೆ ಸಾಧ್ಯ ಇದೆ. ಈ ಥರದ ಅಬ್ಯೂಸರ್ಸ್ ಯಾರಿದ್ದಾರೆ, ರೇಪಿಸ್ಟ್ ಯಾರಿದ್ದಾರೆ, ಅವರ ಮನಸ್ಸಿನಲ್ಲೇ ಒಂದಷ್ಟು ಪ್ರಶ್ನೆಗಳನ್ನು ಹುಟ್ಟಾಕ್ಲಿಕ್ಕೆ ಸಾಧ್ಯ ಆದರೆ, ಸೊ ನಮ್ಮ ಮನಸ್ಸಿನಲ್ಲೂ ಒಂದಷ್ಟು ಅದಕ್ಕೆ ಈಗ ನಮ್ಮ ಯಾವ ಕ್ರಿಯೆ ಈ ಥರದ ಒಂದು ಸಮಾಜವನ್ನು ಸೃಷ್ಟಿ ಮಾಡ್ತಾ ಇದೆ, ನಾವು ಎಲ್ಲಿ ಎಡುತ್ತಾ ಇದೀವಿ, ಒಂದು ಪೂರ್ತಿ ಸಮಾಜವಾಗಿ ಎಲ್ಲಿ ಎಡುತ್ತಾ ಇದೀವಿ ಅಂತ ಕ್ವಶನ್ ಮಾಡ್ಕೊಳ್ಳೋಕೆ ನಮಗೂ ಆಗುತ್ತಲ್ಲ. ಸೊ ಈ ಥರದ ಸಿನಿಮಾಗಳು ಮತ್ತೆ ಮತ್ತೆ ಬರ್ತಾ ಇರಬೇಕು, ನಮಗೆ ಜ್ಞಾಪಿಸ್ತಾ ಇರಬೇಕು. ನಾವು ಒಂದೊಂದು ಈಗ ನಿರ್ಭಯ ಕೇಸ್ ಆಯಿತು, ಅಷ್ಟು brutal murder, brutal rape and murder. Bilkis Bano case ಆಯಿತು, ಅಷ್ಟೊಂದು brutal rape and murder. ಅದಾದ ನಂತರ ಏನಾಗಿದೆ, ಬಿಲ್ಕಿಸ್ ಬಾನುವಿನ ಅತ್ಯಾಚಾರಿಗಳು ಹೊರಗಡೆ ಸುತ್ತಾ ಇದ್ದಾರೆ, ಅವ್ರನ್ನ ಸನ್ಮಾನ ಮಾಡ್ತಾ ಇದ್ದಾರೆ. ಸೊ ಆ ಥರದ ಒಂದು ಸಮಾಜ ನಾವು ನಿರ್ಮಾಣ ಮಾಡ್ತಾ ಇದೀವಿ. ಸೊ ಎಲ್ಲರೂ ಅವ್ರನ್ನ ಅವರು ಕ್ವಶನ್ ಮಾಡ್ಕೋಬೇಕಾಗತ್ತೆ. ಎಲ್ಲ ರಾಜಕಾರಣಿಗಳಿಂದ ಹಿಡಿದು ಸಾಮಾನ್ಯ ಜನರ ತನಕ ಎಲ್ಲರೂ ಅವ್ರನ್ನ ಅವರು ಕ್ವಶನ್ ಮಾಡ್ಕೋಬೇಕಾಗತ್ತೆ. ಅಂಥದಕ್ಕೆ ಅವ್ರನ್ನ ಬಡ್ದು ಬಡ್ದು ಅವಾಗ ಅವಾಗ ಎಬ್ಸೋದಕ್ಕೆ ಕುವೆಂಪು ಹೇಳ್ದಂಗೆ ಸತ್ತಂತಿಹರನ್ನು ಬಡಿದು ಎಚ್ಚರಿಸುವಂತ, ಎಚ್ಚರಿಸೋದಕ್ಕೆ ಡಿಂಡಿಮ ಬಾರಿಸ್ತಾ ಇರ್ಬೇಕಾಗತ್ತೆ. ಸಿನಿಮಾ ಆ ಥರದೊಂದು ಡಿಂಡಿಮ. ಇದರಲ್ಲಿ ಅಂದ್ರೆ ಪೊಲೀಸ್ ಅಧಿಕಾರಿ ಅಂತ ಹೇಳಿದ್ರೆ ಒಂದು ಪೊಲೀಸ್ ಅಧಿಕಾರಿ ವ್ಯವಸ್ಥೆಯ ಭಾಗ ಮಾತ್ರವಾಗಿರದೆ ಅವನು ಜನಪರವಾಗಿ ಅವನ ನಿಜವಾದ ಕೆಲಸ ಜನಪರವಾಗಿ ನಿಂತ್ಕೊಂಡು ಮಾಡಿದ್ರೆ ಏನಾಗತ್ತೆ ಅನ್ನೋದು ಎರಡೂ ಕಣ್ಣಿಂದ ನೋಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇಲ್ಲಿ ಹೇಳ್ತಾರೆ ಕಡಿವಾಣ ಹಾಕೋರು ಇರ್ತಾರೆ, ಅದನ್ನ ಹೊರಬಂದು ನೀವು ಮಾಡೋ ಥರದ್ದು ಇರುತ್ತೆ. ಆ ಥರದ್ದು ಏನಾದ್ರು ಒಂದು ಬಿಗಿ ಬಿಗಿ ಇರುವಂಥ ಒಂದು ಪಾತ್ರ.
ಹೌದು ಹೌದು, ಅದಕ್ಕೋಸ್ಕರ ನಾನು ಹೌದು ನಾನು ಮಾಡ್ತೀನಿ ಅಂತ ಹೇಳಿದೆ. ಯಾಕಂದ್ರೆ ಒಂದು ವ್ಯವಸ್ಥೆಯ ಭಾಗವಾಗಿ ನಿಂತಾಗ ಅಗೇನ್ ಈಗ ಯಾಕೆ ಕಲೆ ಶೋಷಿತರ ಪರವಾಗಿರಬೇಕು ಅಂತಂದ್ರೆ, ಶೋಷಕರಿಗೆ ಅವ್ರಿಗೆ ಅಧಿಕಾರ ಇದೆ. ಈ ಗಂಡು ಅನ್ನೋದೇ ಒಂದು ಅಧಿಕಾರ, ಜೊತೆಗೆ ಅಧಿಕಾರದಲ್ಲೂ ಇದ್ರೆ ಅವರು ಇನ್ನು ಅದನ್ನ ಅವ್ರನ್ನ ನೀವು ಹಿಡಿಯೋಕೆ ಆಗಲ್ಲ, ಅವ್ರ ವಿರುದ್ಧ ನಿಂತ್ಕೊಳ್ಳೋಕೆ ಆಗಲ್ಲ. ಸೊ ಜನ ನಿಲ್ಲಬೇಕಾಗಿತ್ತು, ದನಿ ಎತ್ತಬೇಕಾಗಿತ್ತು ಶೋಷಿತರ ಪರವಾಗಿ, ಕಲೆ ನಿಲ್ಲಬೇಕಾಗಿತ್ತು ಶೋಷಿತರ ಪರವಾಗಿ, ಬಲಹೀನರ ಪರವಾಗಿ. ಸೊ ಇಲ್ಲಿ ಬಲಹೀನರು ಅಂದ್ರೆ ಒಂದು ಹೆಣ್ಣು ಬಲಹೀನಿ ಅಂತಲ್ಲ, ಬಟ್ ನೇಚರ್ನಲ್ಲೇ ಕೆಲವು ವಿಷಯಗಳಿದೆ. ಇಲ್ಲಿ ಯಾಕೆ ಗಂಡಸರು ರೇಪ್ ಆಗಲ್ಲ, ಆದರೂ ತುಂಬಾ ಕಡಿಮೆ, ಯಾಕೆ ಹೆಣ್ಣು ಮಕ್ಕಳನ್ನೇ ರೇಪ್ ಆಗ್ತಾ ಇದೆ? ಸೊ ಇಲ್ಲೆಲ್ಲ ನಾವು ಎಲ್ಲವನ್ನೂ ಕ್ವಶನ್ ಮಾಡ್ಕೋಬೇಕು. ಈ ಕುತ್ಕೊಂಡು ಎಲ್ಲವನ್ನೂ ಪ್ರಶ್ನೆ ಮಾಡ್ಕೊಳ್ತಾ ಮಾಡ್ಕೊಳ್ತಾನೆ ಅಷ್ಟೇ. ಈ ಸಮಸ್ಯೆ ಇಷ್ಟೊಂದು ದೊಡ್ಡ ಸಮಸ್ಯೆ ಇದು, ಇದಕ್ಕೆ ನಾವು ಪರಿಹಾರ ಕಂಡುಕೊಳ್ಳೋ ದಿಕ್ಕಿನಲ್ಲಿ ನಾವು ನಡೆಯೋಕ್ಕೆ ಸಾಧ್ಯ ಆಗುತ್ತೆ ಅಂತ ಖಂಡಿತ ಅನ್ಸುತ್ತೆ ಸಿನಿಮಾ ಮೂಲಕ.
ನಾವು ಒಂದು ಬೇಸಿಕ್ ಆಗಿ ಪ್ರಿಪೇರ್ ಮಾಡ್ಕೊಂಡಿದೀವಿ ಸರ್. ಇನ್ನು we are working on the complete script. So script ಒಂದು ಪೂರ್ತಿ ನಾವೇನ್ ಅನ್ಕೊಂಡಿದೀವಿ ನಾವು ಅದನ್ನ ರೆಡಿ ಮಾಡ್ಕೊಂಡಿದೀವಿ. ಬಟ್ ಇದಷ್ಟು ನಾವು ಹೇಳ್ದಂಗೆ ಇದು ಒಂದು ಹೆಣ್ಣಿನ ಕತೆ ಅಲ್ಲ ನಾನು ಹೇಳ್ದಂಗೆ. ಸೊ ಆದಷ್ಟು ಇರೋದ್ರಿಂದ ಸರ್ ಹೇಳ್ದಂಗೆ ಬೇರೆ ಬೇರೆ ಸ್ಕ್ರೀನ್ ಪ್ಲೇ, ನಾವು ಭುವನ್ ಅವ್ರು ಹೇಳ್ದಂಗೆ ಟ್ರಿಪಲ್ ಸ್ಕ್ರೀನ್ ಪ್ಲೇ ಪ್ಲಾನ್ ಮಾಡ್ತಾ ಇದೀವಿ. ಸೊ ಆದಷ್ಟು ನಾವೊಂದು ಸಿನಿಮಾ ಮಾಡಿದ್ಮೇಲೆ ನಾನಾಗ್ಲೇ ಹೇಳ್ದಂಗೆ ಅದು ನಾಟ್ಬೇಕು, ಅದು ಯಾವ್ದಾದ್ರು ಒಂದ್ ರೀತಿ ಒಂದು ಡಿಫ್ರೆನ್ಸ್ ಕ್ರಿಯೇಟ್ ಮಾಡ್ಬೇಕು. ಸೊ ಒಂದು 2 ತಿಂಗಳಲ್ಲಿ we'll start the shoot. So ಅದು ಅಷ್ಟು ಪ್ಲಾನಿಂಗ್ ಒಂದಷ್ಟು ಟೈಮ್ ಬೇಕು ನಮ್ಗೆ. ಒಂದ್ 2 ತಿಂಗಳಲ್ಲಿ ವೀಲ್ ಸ್ಟಾರ್ಟ್ the shoot.
Sir, ಈ ಸಿನಿಮಾ ಕಿಶೋರ್ ಸರ್ ಕಣ್ಣ ಮೂಲಕ, ಅವರ ಪಾತ್ರದ ಮೂಲಕ ಜನರಿಗೆ ತಲುಪಿಸುವಂತ ಒಂದು ಪ್ರಯತ್ನ. ಆದರೆ ನಾನು ಹೇಳಿದಂಗೆ 3 ಸ್ಕ್ರೀನ್ ಪ್ಲೇ ಒಟ್ಟಿಗೆ ಹೋಗುವಂತ ಒಂದು ಸಿನಿಮಾ. ಸೊ ಮೇಯ್ನ್ ಆಗಿ ಮುಖ್ಯ ಮೇಯ್ನ್ ಭೂಮಿಕೆಯಲ್ಲಿ ಕಿಶೋರ್ ಸರ್ ಅವರು ಇರ್ತಾರೆ. ಅದ್ರ ಜೊತೆ ಒಂದು ಹೀರೋಯಿನ್ ಪಾತ್ರನೂ ಬರುತ್ತೆ. ಅದ್ರ ಜೊತೆ ಇಬ್ರು ಮೇಯ್ನ್ ಹೀರೋಯಿನ್ ಪಾತ್ರಗಳು ಬರುತ್ತೆ. ಇನ್ನು ಒಂದು ವಿಲನ್ದು ಪಾತ್ರಗಳು, ಅದರಲ್ಲಿ ನಮ್ಮ ಮಂಜು ಅವರು ಮತ್ತೆ ಸುದಿ ಅವರು ಇರ್ತಾರೆ. ಸೊ ಪಾತ್ರಗಳು ಹಲವಾರಿದೆ ಸರ್. ಈಗ ಈ ಪ್ರೆಸ್ ಮೀಟ್ನ ಒಂದು ಉದ್ದೇಶ ಏನು ಅಂತಂದ್ರೆ, ಈ ತರ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ ಅಂತ ತಿಳಿಸೋದಕ್ಕೆ ಹೊರತು ಬೇರೆ ಇನ್ನೂ ಕಂಪ್ಲೀಟ್ ಡೀಟೇಲ್ಸ್ ನಾವು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಫುಲ್ ಆಗಿ ನಿಮಗೆಲ್ಲ ಡೀಟೇಲ್ಸ್ ಅನ್ನ ಕೊಡ್ತೀವಿ.
ನಮ್ಮ ಸಮಾಜಕ್ಕೆ ಕೊಡಬೇಕು ಮೊದಲು. ಅಷ್ಟೊಂದು ಕ್ರೌರ್ಯ ತುಂಬಿದೆ ನಮ್ಮ ಸಮಾಜದಲ್ಲಿ. ನಾವು ಸಿನಿಮಾಗಳನ್ನ ಸೆನ್ಸಾರ್ ಮಾಡ್ಕೊಂಡು ಕೂತಿದ್ದೀವಿ, ಸಮಾಜನ ಸೆನ್ಸಾರ್ ಮಾಡ್ತಾ ಇಲ್ಲ. ಸಮಾಜನ ಸೆನ್ಸಾರ್ ಮಾಡೋ ಕೆಲಸ ಆಗ್ಬೇಕನ್ಸುತ್ತೆ ನನಗೆ. ನಿಜವಾಗ ನೀವು ಕೇಳಿದ್ದು ತುಂಬ ಒಳ್ಳೆ ಪ್ರಶ್ನೆ, ಹಾಗಾಗಿ ಯೋಚನೆ ಮಾಡೋಕ್ಕೆ ಸಾಧ್ಯ ಆಯ್ತು ನನಗೆ ನೀವು ಕೇಳಿದ್ದಕ್ಕೆ. ಅದು ಸೆನ್ಸಾರ್ ಮಂಡಳಿಗೆ ಬಿಟ್ಟಿದ್ದು ಅನ್ಸುತ್ತೆ. ಈಗ ಹೇಳಬೇಕಾದಂಥ ವಿಷಯ ಹೇಳೋ ಥರ ಹೇಳಿದ್ದಾರೆ ಅಂತಂದರೆ ಅದು ಯಾವ ಯಾವ ಸರ್ಟಿಫಿಕೇಟ್ ಕೊಟ್ಟರು ಅದು ಮ್ಯಾಟರ್ ಆಗಲ್ಲ ಅಂತ ಅನ್ಸುತ್ತೆ.